ಫಿಲಮ್ ಮೇಕರ್ ಕೌನ್ಸಿಲ್ ಅಂತ ಯಾಕೆ ಹೆಸರಿಟ್ರು? ಮಕ್ಕಲ್ ಮೇಕರ್ ಅಂತಿದೆ. ಮೇಕರ್ ಅಂದ್ರೆ ಎಲ್ಲರೂ ಒಬ್ಬ ಲೈಟ್ ಬಾಯಿಂದ ಹಿಡ್ಕೊಂಡು ಒಬ್ಬ ನಿರ್ಮಾಪಕನವರೆಗೂ, ಒಬ್ಬ ಪ್ರೊಡಕ್ಷನ್ ಬಾಯಿಂದ ಹಿಡ್ಕೊಂಡು ಒಬ್ಬ ನಿರ್ಮಾಪಕನವರೆಗೂ ಎಲ್ಲರಿಗೂ ಸ್ಪಂದಿಸುವ ಒಂದು ಯೋಜನೆಯನ್ನ ಈ ಸಂಸ್ಥೆ ಹಾಕೊಂಡಿದೆ. ಹಾಗಂತ ಈಗಿರುವ ಸಂಸ್ಥೆಗಳು ಫಿಲಮ್ ಚೇಂಬರ್ಸ್ ಇದೆ, ಮತ್ತೆ ಚಲನಚಿತ್ರ ಅಕಾಡೆಮಿ ಇದೆ, ಅದೆಲ್ಲವೂ ಇದೆ. ಅದು ಎಲ್ಲದಕ್ಕೂ ಪೂರಕವಾಗಿ ಕೆಲಸ ಮಾಡುವ ಉದ್ದೇಶ ಈ ಸಂಸ್ಥೆಗಿದೆ. ಅಂದರೆ ಅದು ಪ್ಯಾರಲಲ್ ಸಂಸ್ಥೆ ಅಥವಾ ಏನೋ ಒಂದು ಬೇರೆ ಥರ ಕಟ್ಟಬೇಕು ಅನ್ನೋಕತ್ತಲ್ಲ. ಈಗಿರುವ ಸಂಸ್ಥೆಗಳಿಗೆ ಪೂರಕವಾಗಿ ಅವಕ್ಕೆ ಹೆಲ್ಪ್ಫುಲ್ ಆಗೋ ಥರ ಅವುಗಳಿಗೆ ಒಂದು ಸ್ವಲ್ಪ ಮಾಹಿತಿ ಕೊಡುವಂಥ, ಅವರಿಂದ ಕೆಲಸ ಮಾಡಿಸುವಂಥ ಪ್ರಯತ್ನನ ಈ ಸಂಸ್ಥೆ ಮಾಡಲಿದೆ. ಮೇಜರ್ ಆಗಿ ಇಲ್ಲಿ ಈ ಫಿಲ್ಮ್ ಮೇಕರ್ ಕೌನ್ಸಿಲ್ನ ನಮ್ಮ ಸಂತೋಷ್ ಕೋಡಂಕೇರಿ ಅವರು ಹೆಡ್ ಮಾಡ್ತಿದ್ದಾರೆ. ಅವರು ಇದರಲ್ಲಿ ಒಂದು ಪ್ರಮುಖ ಸ್ಥಾನ, ಪ್ರಮುಖ ಜವಾಬ್ದಾರಿನ ತಗೊಂಡಿದ್ದಾರೆ. ಏನಾಗ್ತಿದೆ ಅಂದ್ರೆ ಇಲ್ಲಿ ಸಿನಿಮಾ ಪೈರಸಿ ಆಗ್ತಿದೆ. ರಿಲೀಸ್ ಆಗಿರೋ ಸಿನಿಮಾಗಳು ಪೈರಸಿ ಆಗ್ತಿದೆ. ರಿಲೀಸ್ ಆಗಿರೋ ಸಿನಿಮಾಗಳು ಸಡನ್ ಆಗಿ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಗಳು ಸಿಗಲ್ಲ. ಸಡನ್ ಆಗಿ ಶೋಗಳನ್ನ ಕಟ್ ಮಾಡ್ತಾರೆ. ಆಮೇಲೆ ಸಡನ್ ಆಗಿ ಏನೋ ಆಗುತ್ತೆ, ಸರ್ಪ್ರೈಸ್ಗಳಿದೆ. ಅಂದರೆ ನಿರ್ಮಾಪಕರ ನಿರ್ದೇಶಕರುಗಳಿಗೆ ಸಡನ್ ಸರ್ಪ್ರೈಸ್ಗಳಿದೆ ಇಂಡಸ್ಟ್ರಿ. ಅದೆಲ್ಲ ನಿಟ್ಟಲ್ಲಿ ಸ್ವಲ್ಪ ಮಾಹಿತಿ ಕೊಡುವಂಥದ್ದು ಮತ್ತು ಸ್ವಲ್ಪ ಹೋರಾಟ ಮಾಡುವಂಥದ್ದು ಈ ವಿಚಾರಗಳಲ್ಲಿ ಈಗಾಗಲೇ ಈ ಸಂಸ್ಥೆ ಅಧಿಕೃತವಾಗಿ ಚಾಲನೆ ಆಗೋಕ್ಕಿಂತ ಮುಂಚೆನೇ ಪೈರಸಿ ತೆರವ ಒಂದಿಷ್ಟು ಕೆಲಸಗಳಾಗಿದೆ. ಇನ್ನೂ ಒಂದಿಷ್ಟು ಆಗೋ ಥರದ್ದೆಲ್ಲ ಪ್ರಯತ್ನಗಳು ನಡೀತಾ ಇವೆ. ಒಂದಿಷ್ಟು ಸಮಾನ ಮನಸ್ಕರು ಸೇರಿಕೊಂಡು ಈ ಸಂಸ್ಥೆನ ಹುಟ್ಟಾಕಿತ್ತು. ಇದು ಎಲ್ಲರಿಗೂ welcome ಇದೆ, ಎಲ್ಲರೂ ಬರಬೇಕು. ಆ್ಯಂಡ್ ಎಲ್ಲರೂ ಬಂದು ಒಂದು ಪಾಸಿಟಿವ್ ಥಿಂಕಿಂಗ್, ಒಂದು ಲುಕಿಂಗ್ ಫಾರ್ವರ್ಡ್ ಅಂತ ಏನು ಹೇಳ್ತೀವಲ್ಲ, ಒಂದು ಸಮಾನ ಮನಸ್ಕರು ಸೇರಿಕೊಂಡು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡುವಂತಹ, ಸಿನಿಮಾಗೋಸ್ಕರ ಒಳ್ಳೆ ಕೆಲಸಗಳನ್ನ ಮಾಡುವಂತಹ ಒಂದು ವೇದಿಕೆ ಇದಾಗಿದೆ. ಸೊ ಇದಕ್ಕೆ ನಾನು ಎಲ್ಲರನ್ನೂ welcome ಮಾಡ್ತೀನಿ, ಬನ್ನಿ ಜಾಯಿನ್ ಆಗಿ ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ತನ್ನ ಕೆಲಸದ ಮೂಲಕನೇ ಒಂದಿಷ್ಟು ವಿಭಿನ್ನವಾಗಿ ಈ ಸಂಸ್ಥೆ ಗುರುತಿಸಿಕೊಳ್ಳಿ ಅಂತ ನಾನು ಈ ಮೂಲಕ ಆಶಿಸ್ತೀನಿ. ಇಲ್ಲಿ ಭಾಗವಹಿಸಿದ ಎಲ್ರಿಗೂ ನಾನು ಶುಭ ಹಾರೈಸ್ತೀನಿ. Thank you.